కర్ణాటకమే కన్న బిడ్డరా రాజులేలిన రాతి గడ్డరా.
రాజులేలిన రాతి గడ్డరా.
కర్ణాటకమే కన్న బిడ్డరా రాజులేలిన రాతి గడ్డరా.
రాజులేలిన రాతి గడ్డరా.
బంగారు పండిన భూములున్నవి పూలు పండ్లు పాలు మనవిరా.
పూలు పండ్లు పాలు మనవిరా.
కొండ కోన చెట్టు చేమ చెరువులు మరువులు అన్ని మనవిరా.
చెరువులు మరువులు అన్ని మనవిరా.
నవ్వులు
ನಮಸ್ಕಾರ. ನೀರಾವರಿ ಯೋಜನೆಯ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ ಇದೆ. ದಯವಿಟ್ಟು ಇದರ ಮಾಹಿತಿಯನ್ನು ತಿಳ್ಕೊಳ್ಳಿ, ಬೇರೆಯವ್ರ ಜೊತೆ ಶೇರ್ ಮಾಡಿ.
ఎత్తులు అడుగులలోన నీళ్ళకే ఎత్తిన ಹೊಳೆయని పేరు పెట్టిరా.
ఎత్తిన ಹೊಳೆಯని పేరు పెట్టిరా.
ఎత్తులు అడుగులలోన నీళ్ళకే ఎత్తిన ಹೊಳೆయని పేరు పెట్టిరా.
ఎత్తిన ಹೊಳೆಯని పేరు పెట్టిరా.
ఎంత ఎత్తినా ఎక్కి రావురా దప్పి పొద్దుకొక సుక్క రాదురా.
తప్పి పొద్దుకొక సుక్కరాదురా.
పైపులేమో పొర్లాడుతున్నవి పైసా కోసం పరుగుతున్నవి.
పైసా కోసం పరుగుతున్నది.
కంట్రాక్టర్లు దగా కోర్లు పరసా పండుగరో తమ్ముడా.
పరసా పండగరో తమ్ముడా, పరసా పండగరో తమ్ముడా.
ಮಾಡಿ ಸರ್ವಸಮ್ಮತವಾಗಿ ಸಭೆಯಲ್ಲಿ ನಿರ್ಣಯ ತೆಗೆದುಕೊಂಡು ಡಾಕ್ಟರ್ ಜಿ ಎಸ್ ಪರಮಶಿವಯ್ಯನವ್ರನ್ನೂ ಕನ್ವಿನ್ಸ್ ಮಾಡಿ ಎಲ್ಲರೂ ಸಹಿ ಮಾಡಿ ಈ ಮಾಲಾ ಕಾಲುವೆ ಕಾನ್ಸೆಪ್ಟನ್ನ ಕೈಬಿಟ್ಟು ಆಲ್ಟರ್ನೇಟಿವ್ ಮೆಥಡ್ಸ್ನ ಸರ್ಕಾರ ಹುಡುಕೋದಕ್ಕೆ ಇನ್ನೊಂದು ರಿವ್ಯೂ ಕಮಿಟಿ ಮಾಡಬೇಕು ಅಂತ ಹೇಳಿದ್ರು. ಬಯಲುಸೀಮೆಗೆ ಪಶ್ಚಿಮ ಘಟ್ಟಗಳ ಯಾವುದೇ ಮೂಲಗಳಿಂದ ಯಾವುದೇ ಯೋಜನೆಯಿಂದ ಮುಂದೆ ಎಂದಾದರೂ ನೀರು ಹೋದರೆ ಡಾಕ್ಟರ್ ಜಿ ಎಸ್ ಪರಮಶಿವಯ್ಯನವರೇ ಮೂಲ ಕಾರಣಕರ್ತರು. ಆರುನೂರು ಕಿಲೋಮೀಟರ್ಗಳ ಉದ್ದದ ಮಾಲಾ ಕಾಲುವೆಗಳಿಂದ ಇನ್ನೂರಕ್ಕೂ ಹೆಚ್ಚು ಟಿ ಎಮ್ ಸಿ ನೀರನ್ನು ಬಯಲುಸೀಮೆಗೆ ಹರಿಸ್ತೀನಿ ಅಂತ ಒಂದು ಯೋಜನೆ ರೂಪಿಸಿ ಅದರ ಆ ಯೋಜನೆಗೋಸ್ಕರ ಅನುಷ್ಠಾನಕ್ಕೋಸ್ಕರ ಸುಮಾರು ದಶಕಗಳು ಪ್ರತಿ ಮುಖ್ಯಮಂತ್ರಿಗಳ ಮನೆ ಬಾಗಿಲಿಗೆ ಹೋಗಿದ್ದಾರೆ. ಅವರ ಒಂದು ಹೋರಾಟನ ಬಯಲುಸೀಮೆ ಜನರು ಶತಮಾನಗಳಲ್ಲೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಬೇರೆ ಹೋರಾಟ ಸಮಿತಿಗಳಿಗೂ ನಾಯಕರಿಗೂ ಈ ರೀತಿ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಸಲ್ಲಿಕೆ ಆಗಿದೆ ಅಂತ ಗೊತ್ತು. ಆ ನಾಯಕರ ಹತ್ರನೂ ಈ ಸಮಿತಿಯ ವರದಿ ಏನಿದೆ ಅಂತಲೂ ಎಲ್ಲ ಹೋರಾಟ ಸಮಿತಿಯ ನಾಯಕರಿಗೂ ಗೊತ್ತಿದೆ. ಆದ್ರೂ ಇದನ್ನು ಪರಮಶಿವಯ್ಯ ವರದಿನ ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತ ಬಯಲುಸೀಮೆಯಲ್ಲಿ ಹೋರಾಟ ಮುಂದುವರೆದಿದೆ.
ಎತ್ತಿನಹೊಳೆ ಯೋಜನೆಯ ಪರಿಕಲ್ಪನೆ ಹುಟ್ಟಿದಾಗಿನಿಂದಲೂ ಅನೇಕ ರೀತಿಯ ವಿವಾದ, ಕೇಂದ್ರ ಜಲಮಂಡಳಿಯ ಅಸಮ್ಮತಿ ಹಾಗೂ ತಜ್ಞರ ಅನುಮಾನಗಳ ಸುತ್ತಲೇ ಗಿರಿಕಿ ಹೊಡೆಯುತ್ತಾ ಬಂದಿದೆ. ಆದರೂ ಸರ್ಕಾರ ಈ ಎಡವಟ್ಟಿನ ಎತ್ತಿನಹೊಳೆ ಯೋಜನೆಯನ್ನ ತರಾತುರಿಯಲ್ಲಿ ಅನುಷ್ಠಾನಗೊಳಿಸಿ ಕಾಮಗಾರಿಯ ಸಿದ್ಧತೆಯನ್ನು ಕೂಡ ಪ್ರಾರಂಭಿಸಿಯಾಗಿದೆ.
ಚಿಕ್ಕಬಳ್ಳಾಪುರದಲ್ಲಿ ಎತ್ತಿನಹೊಳೆ ಯೋಜನೆಯ ಶಂಕುಸ್ಥಾಪನೆಯ ಸಂದರ್ಭದಲ್ಲಿ ಬಯಲು ಸೀಮೆಯ ಜನರೇ ಪ್ರತಿರೋಧಿಸಿದರು. ತಜ್ಞರ ಸಂಶಯಗಳಿಂದ ಮೊದಲುಗೊಂಡು ಈ ಎತ್ತಿನಹೊಳೆ ಯೋಜನೆಗೆ ಯಾಕೆ ಇಷ್ಟು ವ್ಯಾಪಕ ವಿರೋಧ?
ಈಗ ಎತ್ತಿನಹೊಳೆ ಯೋಜನೆ ಅನುಷ್ಠಾನದಾಗಿಂದ ಇದೊಂದು ಅವೈಜ್ಞಾನಿಕ ಯೋಜನೆ, ಇದರಲ್ಲಿ ನೀರು ಬರೋದಿಲ್ಲ, ಈಗ ಸಾಕಷ್ಟು ರಿಪೋರ್ಟ್ಸ್ ಬಂದಿದೆ. ನಿಮಗೆ ಭರವಸೆ ಇದೆಯಾ ಇಪ್ಪತ್ನಾಲ್ಕು ಟಿ ಎಮ್ ಸಿ ಎತ್ತಿನಹೊಳೆ ಕುಡಿಯೋ ನೀರು ಯೋಜನೆಯಿಂದ ಬರುತ್ತೆ ಅಂತ?
ನಮಗೆ ಸಂಪೂರ್ಣವಾಗಿ ಭರವಸೆ ಇದೆ. ಇಪ್ಪತ್ನಾಲ್ಕು ಟಿ ಎಮ್ ಸಿ ನಾವು ಒಂದು ನಮ್ಮ ರಾಮ್ ಪ್ರಸಾದ್ ವರದಿ, ಎರಡನೇದಾಗು ಅಕಾಡೆಮಿಕ್ ಆಗಿ ನಾವು ಗುಂಡ್ಯಾದದ್ದನ್ನು ನಾ ಕೆ ಪಿ ಸಿ ಅವ್ರನ್ನ ಕರೆಸಿ ನಾನೇ ಸ್ವತಃ ಒಂದು ದಿವಸ ದಿವಸ ಒಂದು ಇನ್ಫಾರ್ಮಲ್ ಆಗಿ ಮೀಟಿಂಗ್ ಮಾಡಿ ಅವರೆಲ್ಲರನ್ನೂ ಕೂಡ ಚೆಕ್ ಮಾಡಿದ್ದೀನಿ. ಅವ್ರು ಎಷ್ಟು ಸ್ಟ್ರೀಮ್ ತೊಗೊಂಡಿದ್ರು, those people of of K P C Gundya ಇದನ್ನು ಕೂಡ ಅವರು ನನಗೆ ಅವತ್ತಿನ ದಿವಸ ನನಗೆ ಮೀಟಿಂಗ್ ಮಾಡಿದಾಗ, ಅಸೆಂಬ್ಲಿ ಲಾಂಜ್ನ ಮೀಟಿಂಗ್ ಮಾಡಿದಾಗ ಅವರು ಕೂಡ ಹೇಳಿದರು, ಸರ್ ನಮ್ಮ ಗುಂಡ್ಯಾದಲ್ಲಿ ಇಷ್ಟು ಇದು ಬರ್ತದೆ, ನೀವು ಇದನ್ನು ಅಡಿಷ್ನಲ್ ಏರಿಯಾಸ್ ಇಷ್ಟೆಲ್ಲ ನೀವು ಕನ್ಸಿಡರ್ ಮಾಡ್ಕೊಂಡಿದ್ರಿ, twenty four T M C ಬರ್ತದೆ ನಿಮಗೆ ನೀರು ಅನ್ನೋದನ್ನ ನಾವು ಗುಂಡ ದಿವಸ ಕೆ ಪಿ ಸಿದವರು ಕೂಡ ಇನ್ಫಾರ್ಮಲ್ ಆಗಿ ಹೇಳ್ತಾನೆ ಅದನ್ನು.
ನನಗೆ ಗೊತ್ತಿರೋ ಪ್ರಕಾರ ಎತ್ತಿನಹೊಳೆ ಯೋಜನೆ ಬಗ್ಗೆ ಯಾವುದೇ ಮಾಹಿತಿ ಕೆ ಪಿ ಸಿಯಿಂದ ಕೋರಿರೋದಿಲ್ಲ. ಸರ್ಕಾರ ಯಾವುದೇ ಮಾಹಿತಿಯಿಂದ ತಗೊಂಡಿಲ್ಲ.
ನೀವು ಯಾವುದೇ ಮಾಹಿತಿನ ಲಿಖಿತ ರೂಪದಲ್ಲಿ ಅಥವಾ ಇನ್ಫಾರ್ಮಲ್
ಲಿಖಿತ ರೂಪದಲ್ಲಾಗಲಿ ಇನ್ಫಾರ್ಮಲ್ ಆಗಲಿ ನಮಗೆ ಯಾವುದೇ ರೀತಿಯ ಎತ್ತಿನಹೊಳೆ ಬಗ್ಗೆ ಆಗಲಿ ಬೇರೆ ಅದರ ಹೈಡ್ರಾಲಜಿ ಬಗ್ಗೆ ಆಗಲಿ ಯಾವುದೇ ರೀತಿ ಸರ್ಕಾರದಿಂದ ನಮಗೆ ಯಾವುದು ಕೋರಿಕೆ ಬಂದಿಲ್ಲ.
ಪ್ರೊಫೆಸರ್ ರಾಮಪ್ರಸಾದ್ ಅವರ ಪ್ರಕಾರ ಎತ್ತಿನಹೊಳೆ ಜಲಾಯನದಲ್ಲಿ ವಾರ್ಷಿಕ ಸರಾಸರಿ ಮಳೆಯ ಪ್ರಮಾಣ ಆರು ಸಾವಿರದ ಇನ್ನೂರ ಎಂಬತ್ತು ಮಿಲಿಮೀಟರ್ ಹಾಗೂ ನೀರಿನ ಒಟ್ಟು ಲಭ್ಯತೆ ಮೂವತ್ತೆರಡು ಪಾಯಿಂಟ್ ಐದು ಟಿ ಎಂ ಸಿ, ಅದರಲ್ಲಿ ಡೈವರ್ಟಬಲ್ ಈಲ್ಡ್ ಇಪ್ಪತ್ನಾಲ್ಕು ಟಿ ಎಂ ಸಿ ಎಂದು ತಮ್ಮ ವರದಿಯಲ್ಲಿ ತಿಳಿಸಿದ್ದಾರೆ. ನೀರಾವರಿ ಮಂತ್ರಿಗಳು ಪ್ರೊಫೆಸರ್ ರಾಮಪ್ರಸಾದರ ಈ ಅಂಶವನ್ನು ಸಮರ್ಥಿಸುತ್ತಾ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೈಡ್ರಾಲಜಿಯು ಇದನ್ನು ಅನುಮೋದಿಸಿದೆ ಎಂದಿದ್ದಾರೆ. ಆದರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಹೈಡ್ರಾಲಜಿಯು ತನ್ನ ಪತ್ರದಲ್ಲಿ ಮಳೆಯ ವಾರ್ಷಿಕ ಸರಾಸರಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಮಿಲಿಮೀಟರ್ ಮತ್ತು ಒಟ್ಟು ನೀರಿನ ಲಭ್ಯತೆ ಇಪ್ಪತ್ತ್ಮೂರು ಪಾಯಿಂಟ್ ನಲವತ್ತೊಂದು ಟಿ ಎಂ ಸಿ ಹಾಗೂ ಡೈವರ್ಟಬಲ್ ಈಲ್ಡ್ ಹದಿನಾರು ಟಿ ಎಂ ಸಿ ಎಂದು ಸ್ಪಷ್ಟವಾಗಿ ತಿಳಿಸಿದೆ.
ಐಸೋಹೈಟಲ್ ಮ್ಯಾಪು ಈ ಸ್ಟಡೀಸ್ ಏನೂ ಈ ಹೈಡ್ರಾಲಜಿಲಿ ಮಾಡಿಲ್ಲ. ಅದು ಒಂದು ದೊಡ್ಡ ಪ್ರಮಾದ ಆಗೋದಿಲ್ವಾ ಇಂಥ ಯೋಜನೆಯನ್ನು ನಾವು ಹೈಡ್ರಾಲಜಿ ಸ್ಟಡಿ ಮಾಡುವಾಗ?
ಇದು ಗುಂಡಿಯಾ ಜಲವಿದ್ಯುತ್ ಯೋಜನೆಯ ಯೋಜನಾ ಪ್ರದೇಶದ ಐಸೋಹಿಟಲ್ ಮ್ಯಾಪ್. ಅಂದರೆ ಭೌಗೋಳಿಕ ವಾರ್ಷಿಕ ಸರಾಸರಿ ಮಳೆ ಪ್ರಮಾಣದ ನಕ್ಷೆ.
ಈಗ ಈ ನಕ್ಷೆಯನ್ನು ಗಮನಿಸಿ. ಈ ಭೌಗೋಳಿಕ ಪ್ರದೇಶದ ಇಪ್ಪತ್ತೈದು ವರ್ಷಗಳ ಮಳೆ ಮಾಪನದ ಅಂಕಿ ಅಂಶಗಳ ಆಧಾರಿತ ವಾರ್ಷಿಕ ಸರಾಸರಿ ಮಳೆಯ ಚಿತ್ರಣ ಇಲ್ಲಿದೆ. ಎಡಬದಿಯ ಮೊದಲೆರಡು ಗೆರೆಗಳ ನಡುವಿನ ಪ್ರದೇಶದಲ್ಲಿ ಸರಾಸರಿ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಮಿಲಿಮೀಟರ್ಗಳಷ್ಟು ಮಳೆ ಸುರಿಯುತ್ತದೆ.
ಮುಂದಿನ ಎರಡು ಗೆರೆಗಳ ನಡುವಿನ ಪ್ರದೇಶದಲ್ಲಿ ಎರಡು ಸಾವಿರ ಐನೂರರಿಂದ ಮೂರು ಸಾವಿರ ಮಿಲಿಮೀಟರ್ಗಳಷ್ಟು ಮಳೆಯು ಮತ್ತು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ಹಾಗೂ ನಾಲ್ಕು ಸಾವಿರ ಮಿಲಿಮೀಟರ್ಗಳಷ್ಟು ಮಳೆಯು ಸುರಿಯುತ್ತದೆ. ಹಸಿರು ಬಣ್ಣದ ಪ್ರದೇಶವು ಎತ್ತಿನಹೊಳೆ ಯೋಜನೆಯ ಜಲಾಯನವಾಗಿದ್ದು, ಅಲ್ಲಿ ವಾರ್ಷಿಕವಾಗಿ ಸುರಿಯುವ ಮಳೆ ಪ್ರಮಾಣದ ಸರಾಸರಿ ಕೇವಲ ಮೂರು ಸಾವಿರದ ಐನೂರು ಮಿಲಿಮೀಟರ್ಗಳಷ್ಟು ಮಾತ್ರ. ಆದರೆ ಪ್ರೊಫೆಸರ್ ರಾಮಪ್ರಸಾದ್ ಅವರು ಸರ್ಕಾರಕ್ಕೆ ನೀಡಿರುವ ಹೈಡ್ರಾಲಜಿ ವರದಿಯಲ್ಲಿ ಆರು ಸಾವಿರದ ಇನ್ನೂರ ಎಂಬತ್ತು ಮಿಲಿಮೀಟರ್ ಎಂದು ಹೇಳಿದ್ದಾರೆ. ಕಂದು ಬಣ್ಣದ ಪ್ರದೇಶವು ಬೆಟ್ಟಕುಮರಿ ಜಲಾಯನವಾಗಿದ್ದು, ನಕ್ಷೆಯ ಪ್ರಕಾರ ಇಲ್ಲಿ ಆರು ಸಾವಿರದ ಐನೂರು ಮಿಲಿಮೀಟರ್ಗಳಷ್ಟು ಮಳೆ ಸುರಿಯುತ್ತದೆ. ಕೆಪಿಸಿ ತಯಾರಿಸಿರುವ ಈ ನಕ್ಷೆಯನ್ನು ಕೇಂದ್ರ ಜಲಮಂಡಳಿ ಅಂಗೀಕರಿಸಿದೆ. ಬಯಲು ಸೀಮೆಗೆ ನಿಜವಾಗಲೂ ಇಪ್ಪತ್ನಾಲ್ಕು ಟಿಎಂಸಿ ನೀರು ಬರಬೇಕಿದ್ದಲ್ಲಿ ಬೆಟ್ಟಕುಮರಿ ಜಲಾಯನ ಪ್ರದೇಶವನ್ನು ಅದು ಸೇರಿಸಿಕೊಳ್ಳಲೇಬೇಕಿತ್ತು.
ಹೈಡ್ರಾಲಜಿನಲ್ಲಿ ನಾವು ಏನೇ ಮಾಡಬೇಕಾದ್ರೂ ಮಳೆ ರೈನ್ಫಾಲ್ ಡೇಟಾ ಭಾಳ ಇಂಪಾರ್ಟೆಂಟು. ಆ ರೈನ್ಫಾಲ್ ಡೇಟಾನ ಯಾವುದೇ ರೀತಿಯಲ್ಲೂ ತಿರುಚಬಾರ್ದು. ತಿರುಚಿರ್ತಕ್ಕಂಥ ಒಂದು ಸಂಪೂರ್ಣವಾದಂಥ ಒಂದು ಎವಿಡೆನ್ಸ್ ಸಿಗ್ತಾ ಇದೆ ಇಲ್ಲಿ ಇವ್ರು ಬರೆದಿರೋದ್ರಲ್ಲೇನೆ.
ಪಾಸಿಬಿಲಿಟಿ ಸ್ಟೇಟ್ಮೆಂಟ್ ಇದು
ಯಾಕಂದರೆ ಈಗ ನಾಲ್ಕು ಜನ ಇದ್ದಾರೆ, ಒಬ್ಬರು ಐದು ಅಡಿ ಇರ್ಬೋದು, ಒಬ್ಬರು ಆರು ಅಡಿ ಇರ್ಬೋದು, ಏಳು ಅಡಿ ಇರ್ಬೋದು. ಅದೆಲ್ಲದನ್ನು ಆ್ಯಾವ್ರೇಜ್ ತೊಗೊಂಡ್ರೆ ಏನಾಗ್ತದೆ, ನಾಲ್ಕೂವರೆ ಅಡಿನೇ ಬರುತ್ತೆ. ನಾಲ್ಕು ಜನದಲ್ಲಿ ಆರು ಜನ ಆರು ಅಡಿ ಇದ್ದಾರೆ ಒಬ್ಬರು, ಅವ್ರನ್ನ ಮಾತ್ರ ತಗೋತೀನಿ ನಾನು ಅಂತ ಹೇಳೋದು ನ್ಯಾಯ ಅಲ್ಲ.
ನೀವು ಸರ್ಕಾರಿ ಸೇವೆ ಮಾಡುವಾಗ ಖಾಸಗಿ ಮಳೆ ಮಾಪನಗಳ ರೀಡಿಂಗನ್ನ ಯಾರಾದರೂ ತಗೊಂತಾರ?
ಖಂಡಿತ ತಗೋಬಾರ್ದು. ಎರಡನೇದು ಹೇಳ್ತೀನಿ, ಇಲ್ಲಿ there are some private rain gauge stations within the project area and the rainfall details of the available data at Kadumane estate has been some projects reports ಇರೋವಾಗ ಮೂರು ನಾಲ್ಕರಲ್ಲಿ ಒಂದನ್ನೇ ಯಾಕೆ ಸೆಲೆಕ್ಟ್ ಮಾಡ್ಕೊಂಡು ಆರು ಸಾವಿರದ ಮುನ್ನೂರು ಹೇಳಿದ್ರು?
ಅಂದರೆ ಬೇರೆ ಕಾಫಿ ಎಸ್ಟೇಟಲ್ಲಿರೋ ಮಳೆ ಮಾಪನಗಳನ್ನ ಬಿಟ್ಟು ಕಾಡು ಮನೆ ಹೊಳೆ ಕಾಫಿ ಎಸ್ಟೇಟಲ್ಲಿ ಇರ್ತಕ್ಕಂಥ ಮಳೆ ಮಾಪನನ ಆಯ್ಕೆ ಮಾಡಿದ್ದಾರೆ ಅಂದರೆ ಇದನ್ನ ಈ ಮಳೆಯ ರೀಡಿಂಗ್ನ ಇವರು ಇವ್ರಿಗೆ ಬೇಕಾದಂಗೆ ಬಳಸ್ಕೊಳ್ಳೋದಕ್ಕೆ ಮಾಡಿದ್ದಾರೆ ಅಂತ ಹೇಳ್ತೀರ.
ಹಾಂ, ಖಂಡಿತವಾದ ಮಾತು, ಸುಳ್ಳೇ ಇಲ್ಲ ಇದರಲ್ಲಿ. ಈ ಡಿ ಪಿ ಆರ್ಗೆ ಮುಂಚೆ ಒಂದು ಫೀಸಿಬಿಲಿಟಿ ರಿಪೋರ್ಟ್ ಅಂದರೆ ಇವರೇ ಮಾಡಿದರು. ಅದರೊಳಗಡೆ ಮೂರು ಗೇಜ್ ಸ್ಟೇಷನ್ಗಳಲ್ಲಿ ರೈನ್ ಗೇಜ್ ಸ್ಟೇಷನ್ಗಳಿಂದ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡಿದ್ರು. ಅದು ಆರು ಸಾವಿರ, ಐದು ಸಾವಿರ, ನಾಲ್ಕೂವರೆ ಸಾವಿರ ಹೀಗೆ ಬೇರೆ ಬೇರೆ ಇತ್ತು. ಯಾವುದು ಒಂದೇ ಒಂದು ಗೇಜ್ ಸ್ಟೇಷನ್ ಕಾಡು ಮನೆ ಎಸ್ಟೇಟಲ್ಲಿ ಇರೋದು ಆರು ಸಾವಿರ ಚಿಲ್ಲರೆ ಅಂತ ಹೇಳಿದರೆ ಹೊರತು ಹೋಲ್ ಏರಿಯಾದಲ್ಲಿ ಸಾಧ್ಯವೇ ಇಲ್ಲ. ಎರಡನೇದು, ಪ್ರೈವೇಟ್ ಎಸ್ಟೇಟ್ನವರು what is the great interest they have in maintaining a gauge rain gauge record? You should know that. They are not interested in helping the K N N L, they are helping the K P C. ಅದಿಲ್ಲ ಅಲ್ಲಿ. ಅವರಿಗೆ ಮಳೆ ಹೆಚ್ಚಾಯಿತು ಕಾಫಿ ಬೀಜ ಉದುರ್ತು, ಮಳೆ ಕಮ್ಮಿ ಆಯಿತು ಹೂ ಉದುರ್ತು, ಕಾಂಪನ್ಸೇಷನ್ಗೋಸ್ಕರ ಅವ್ರು ಮಾಡಿರೋದು ಅಷ್ಟೇ. ಅದರಿಂದ ಮ್ಯಾನಿಪುಲೇಷನ್ಸ್ ಇರುತ್ತೆ ಹೊರತು ಅನ್ವೆರಿಫೈಡ್ ಡೇಟಾ ಅದು.
కురిసిన వాన ఒక లెక్కైతే ప్రజలకు చెప్పిన లెక్కే వేరు.
ప్రజలకు చెప్పిన లెక్కే వేరు.
వాన కొలతలో టక్కరి ఉంది, కాఫీ దొరుల లాభమున్నది.
కాఫీ దొరల లాభమున్నది,
పడిన వానని పట్టేదెట్ట, పారకుండా నిలబెట్టేదెట్ట.
పారకుండా నిలబెట్టేదెట్ట,
దొరల మాటల్లో మోసమున్నది, నమ్మిన ప్రజల నోరు చిన్నది.
నమ్మిన ప్రజల నోరు చిన్నది.
అబద్ధాలతో అన్నదాతలను అదుమి వేసినారో దొరలు, అదుమి వేసినారో దొరలు.
ಗುಂಡಿಯಾ ಪ್ರದೇಶದ ಯೋಜನಾ ಪ್ರದೇಶದಲ್ಲಿ ಪ್ರತಿದಿನ ಬಿದ್ದ ಮಳೆಯ ಪ್ರಮಾಣದ ಒಂದು ಚಿತ್ರಣ, ಒಂದು ನಕ್ಷೆ. ಇದು ಒಂದು ಟಿಪಿಕಲ್ ಇಯರ್ ಎರಡು ಸಾವಿರದ ಐದರದ್ದು ತೋರಿಸಿದೆ. ಜೂನ್ ಒಂದನೇ ತಾರೀಕಿಂದ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ತನಕ ಬಿದ್ದಿರ್ತಕ್ಕಂಥ ಮಳೆಯ ಪ್ರಮಾಣವನ್ನು ತೋರಿಸುತ್ತಿದೆ. ಒಂದು ವರ್ಷದಲ್ಲಿ ಬೀಳ್ತಕ್ಕಂಥ ಮಳೆಯ ಎಪ್ಪತ್ತೈದು ಪರ್ಸೆಂಟ್, ಮಳೆಯ ಪ್ರಮಾಣದ ಎಪ್ಪತ್ತೈದು ಪರ್ಸೆಂಟ್ ಬರೀ ಮೂವತ್ತು ಮೂವತ್ತೈದು ದಿನದಲ್ಲಿ ಬೀಳುತ್ತೆ. ಏನಿದೆ ಸರ್ಕಾರದ ಎತ್ತಿನಹೊಳೆ ಯೋಜನಾ ಪ್ರದೇಶದ ಕ್ಯಾಚ್ಮೆಂಟ್ ಏರಿಯಾ ಕಮ್ಮಿ ಇದೆ, ಹಾಗೆ ತುಂಬ ಸ್ಟೀಪ್ ಆಗಿದೆ, ತುಂಬ ಇಳಿಜಾರಿಂದ ಕೂಡಿದೆ. ಯಾವ ಅದರಿಂದ ಇಲ್ಲಿ ಬೀ ಇಲ್ಲಿ ಬೀಳ್ತಕ್ಕಂಥ ಮಳೆ ವಿತಿನ್ ಫ್ಯೂ ಅವರ್ಸ್, ಎರಡು ಮೂರು ಗಂಟೆಗಳ ಒಳಗೆ ನಿಮ್ಮ ಏರಿಯಾನ ಪಾಸ್ ಮಾಡಿ ಹೊಟ್ಟೋಗುತ್ತೆ, ಸಮುದ್ರಕ್ಕೆ ಹೊಟ್ಟೋಗುತ್ತೆ, ಕೆಳಗಡೆ ಇಳ್ಕೊಂಡು ಹೋಗ್ಬಿಡುತ್ತೆ. ನೀವು ಸ್ಟೋರೇಜು ಕೊಡದೆ ಈ ಪ್ರಮಾಣದ ನೀರನ್ನು ಅಷ್ಟು ದಿನದಲ್ಲಿ ಮೂವತ್ತು ಮೂವತ್ತೈದು ದಿನದಲ್ಲಿ ಎತ್ತಕ್ಕೆ ಎತ್ತುತ್ತೀವಿ ಅಂತನ್ನೋದು ಸಾಧ್ಯ ಸಾಧ್ಯತೆ ಭಾಳ ಕಮ್ಮಿ.
ಸಾಧ್ಯವೇ ಇಲ್ಲ ಸರ್. ಒಂದು ಡೇಲಿ ಇನ್ನೂರು ಐವತ್ತು ಇನ್ನೂರೈವತ್ತು ಮಿಲಿಮೀಟ್ರು, ಇನ್ನೂರು ನೂರು ನೂರೈವತ್ತು ಅಂತ ಹೇಳ್ತೀರಿ, ಬಟ್ ಆದರೆ ಗಂಟೆಗೆ ಗ್ರಾಫ್ ಇಲ್ಲ.
ಹೌದು ಹೌದು, ಅದೇ ಆ ಗ್ರಾಫ್ ಕೂಡ ಇದೆ ನಮ್ಮಲ್ಲಿ.
ಹಾಂ
ಅದರ ಪ್ರಕಾರ ಒಂದು ದಿನದಲ್ಲಿ ಇನ್ನೂರೈವತ್ತು ಎಮ್ ಎಮ್ ಮಳೆ ಬಿದ್ದಿದ್ದರೆ ನಮ್ಮ ಅಬ್ಸರ್ವೇಷನ್ಸ್ ಪ್ರಕಾರ ಅಲ್ಲಿ ಬಿದ್ದಿರ್ತಕ್ಕಂಥ ಮಳೆನ ನೋಡಿದಾಗ ಬರೀ ಆರು ಗಂಟೆಗಳಲ್ಲಿ ಅದರ ಎಪ್ಪತ್ತೈದು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಅಂದರೆ ಸುಮಾರು ನೂರೆಂಬತ್ತು ಎಮ್ ಎಮ್ಗಿಂತ ಜಾಸ್ತಿ ಬರೀ ಆರು ಗಂಟೆಯಲ್ಲಿ ಬೀಳುತ್ತೆ.
ಹ್ಞೂ
ಹೈ ಇಂಟೆನ್ಸಿಟಿ ರೈನ್ ಅಂತ ಹೇಳ್ತೀವಿ, ಮತ್ತು very heavy intensity rain. Very heavy intensity rain ಅಂದ್ರೇನು? ಒಂದು ಗಂಟೆಯಲ್ಲಿ ನೂರು ಮಿಲಿಮೀಟರ್ಗೂ ಹೆಚ್ಚಿನ ಮಳೆ ಆಗ್ತಕ್ಕಂಥದ್ದು, ಅಂದರೆ ಹಂಡ್ರೆಡ್ ಮಿಲಿಮೀಟರ್ ಪರ್ ಅವರ್. ಎರಡು ಸಾವಿರದ ಹನ್ನೆರಡರಲ್ಲಿ ಐವತ್ನಾಲ್ಕು ಬಾರಿ ಈ ಒಂದು ಅತಿ ಹೆಚ್ಚಿನ ಇಂಟೆನ್ಸಿಟಿ ರೈನ್ಫಾಲ್ ಆಗಿದೆ ಈ ಕ್ಯಾಚ್ಮೆಂಟಲ್ಲಿ. ಇನ್ನು ಎರಡು ಸಾವಿರದ ಹದಿಮೂರರಲ್ಲಿ ತೆಗೆದುಕೊಂಡ್ರೆ ನೂರ ಎಂಬತ್ತೊಂದು ಬಾರಿ ಹೈ ಇಂಟೆನ್ಸಿಟಿ ರೈನ್ಫಾಲ್ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೂರ ಎಂಬತ್ತಾರು ಬಾರಿ ಆಗಿದೆ. ಅಲ್ಪಾವಧಿಯಲ್ಲಿ ಹಳ್ಳ ತುಂಬಿ ಹರಿಯುತ್ತೆ, ಅಷ್ಟೇ ಶೀಘ್ರವಾಗಿ ಒಂದು ಎರಡು ಗಂಟೆ ಒಳಗಡೆ ಮತ್ತೆ ಕಡಿಮೆ ಆಗೋಗ್ಬಿಡುತ್ತೆ. ಏನಪ್ಪ ಒಂದೆರಡು ಗಂಟೆ ಹಿಂದೆ ಇಷ್ಟು ಹರಿದಿತ್ತ ಅನ್ನೋ ಅಂದಾಜು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲ.
ನೀರೇ ಮಳೆ ಕ
ಹದಿನೆಂಟು ಗಂಟೆ ಮಳೆ ಪ್ರಮಾಣ ಭಾಳ ಕಮ್ಮಿ ಆಗುತ್ತೆ, ಹಾಗೆ ಹರಿವಿನ ಪ್ರಮಾಣವೂ ಕಮ್ಮಿ ಆಗಿಬಿಡುತ್ತೆ. ಆರು ಗಂಟೆಯಲ್ಲಿ ವಿಪರೀತ ಹರಿವು ಇರುತ್ತೆ ನಿಮಗೆ.
ಹತ್ತು ದಿನಗಳ ಮಳೆಯ ಸರಾಸರಿಯನ್ನು ಅವಲಂಬಿಸಿ ಪ್ರತಿದಿನ ಪ್ರತಿ ಗಂಟೆಗೆ ಚೆಕ್ ಡ್ಯಾಂಗಳಿಗೆ ಹರಿದು ಬರುವ ನೀರಿನ ಪ್ರಮಾಣವನ್ನು ಲೆಕ್ಕ ಹಾಕಿ ಅದರ ಆಧಾರದ ಮೇಲೆ ಪೈಪುಗಳ ಗಾತ್ರ ಹಾಗೂ ಪಂಪುಗಳ ಸಾಮರ್ಥ್ಯವನ್ನು ವಿನ್ಯಾಸ ಮಾಡಲಾಗಿದೆ. ಆದರೆ ಅತಿ ಹೆಚ್ಚು ಮಳೆಯಾಗುವ ದಿನಗಳಲ್ಲಿ ಕೆಲವೇ ಗಂಟೆಗಳಲ್ಲಿ ಇನ್ನೂರು ಮಿಲಿಮೀಟರ್ ಮಳೆ ಬೀಳುವುದರಿಂದ ಹಾಗೂ ಸಂಗ್ರಹಾಗಾರ ಇಲ್ಲದಿರುವುದರಿಂದ ಈ ಹರಿದು ಬರುವ ಹೆಚ್ಚು ಪ್ರಮಾಣದ ನೀರನ್ನು ಇಲ್ಲಿ ಅಳವಡಿಸಲಾಗುವ ಪೈಪು ಹಾಗೂ ಪಂಪುಗಳಿಂದ ಎತ್ತುವುದಕ್ಕಾಗುವುದಿಲ್ಲ.
ಅವತ್ತು ಚಿಕ್ಕಬಳ್ಳಾಪುರದಲ್ಲಿ ತೋರಿಸಿದಂಥ ಇದು D P R, detailed project report ಅಲ್ಲವೇ ಇಲ್ಲ. ಡೀಟೈಲ್ಡ್ ಪರ್ಪಟ್ರೇಟರಿ ರಿಪೋರ್ಟ್ ಅಂದರೆ ಏನು ಅಂದರೆ ಮ್ಯಾನಿಪುಲೇಟೆಡ್ ರಿಪೋರ್ಟ್. ಎಷ್ಟು ಲೆವೆಲಲ್ಲಿ ಮ್ಯಾನಿಪುಲೇಷನ್ ಆಗಿದೆ ಅಂದರೆ, ಒಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಾವು ಮುಂಚೆ ಈ ಡಿ ಪಿ ಆರ್ಗಳನ್ನೆಲ್ಲ ಹೇಳಿದಾಗ ಅದೇನೋ ಎಚ್ಚೆತ್ಕೊಂಡು ಹಾಗಾಗಿ ನಾವು ಹೊಸದಾಗಿ ರಿವೈಸ್ ಮಾಡಿದ್ದೀವಿ, ಆ್ಯಕ್ಚುಯಲ್ ಮೆಷರ್ಮೆಂಟ್ ಮಾಡಿದ್ದೀವಿ, ಸ್ಟ್ರೀಮ್ ಗೇಜಿಂಗ್ ಮಾಡಿದ್ದೀವಿ, ರೈನ್ ಗೇಜ್ ಸ್ಟೇಷನ್ ಪುನಃ ರೀವರ್ಕೌಟ್ ಮಾಡಿದ್ದೀವಿ ಅಂತೆಲ್ಲ ಹೇಳ್ಬಿಟ್ಟು ಇದರಲ್ಲಿ ಬರೆದಿದ್ದಾರೆ. ಬಂಟ್ವಾಳದಲ್ಲಿ ಹದಿನಾಲ್ಕು ಸ್ಟ್ರೀಮ್ಗಳು ಸೇರಿಬಿಟ್ಟು ಬರ್ತಕ್ಕಂಥ ಪ್ರವಾಹ ಇವರ ಕ್ಯಾಲ್ಕುಲೇಷನ್ ಹೇಗಿದೆ ಅಂದರೆ, ಎತ್ತಿನ ಹೊಳೆಯಲ್ಲಿ ಅಥವಾ ಹೊಂಗದ ಹಳ್ಳದಲ್ಲಿ ಅಥವಾ ಎಲ್ಲಾರು ಒಂದು ಕಡೆ ನೀರು ಇಲ್ಲದೆ ಇದ್ದರೆ ಬಂಟ್ವಾಳದಲ್ಲಿ ಇರೋಲ್ಲ ಅನ್ನೋದ್ರ ಈಕ್ವೇಷನ್ ಇದೆ. It's a mathematical blunder, it cannot be adapted. ಇದಕ್ಕಿಂತಲೂ ಯಾರು ಕೆಟ್ಟ ಇಂಜಿನಿಯರಿಂಗ್ ಮಾಡ್ತಾರೆ ಅಂತ ನನ್ನ ನಂಬಿಕೆ ಬರೋಲ್ಲ. ಇಂಜಿನಿಯರಿಂಗ್ ಅಲ್ಲಲ್ಲ ಇರೋದು ಸರ್, ಫೀಲ್ಡ್ ಇನ್ವೆಸ್ಟಿಗೇಷನ್ ಅಲ್ಲಿ ಮಾಡಬೇಕು. ಒಂದು ಸ್ಟೇಜ್ ಆದರೂ ತ ರಿಪೇರಿ ಮಾಡಬಹುದು. ಇದು ಎಲ್ಲ ಲೆವೆಲಲ್ಲೂ ತಪ್ಪಿರೋದನ್ನು ಹಠಕ್ಕೋಸ್ಕರ ಮಾಡ್ತಿದ್ದಾರೆ, ಹಠಕ್ಕೆ ಮೂಗು ಕೂಯಿಸ್ಕೋಬೇಕಾಗತ್ತೆ ಅನ್ನೋದಕ್ಕಂಥ ಸಿಚುಯೇಷನ್ ಇದೆ ಹೊರತು ಇನ್ನೇನು ಇಲ್ಲ.
ಈಗ ದೂರದ ಬಂಟ್ವಾಳದಲ್ಲಿರ್ತಕ್ಕಂಥ ನದಿ ಮಾಪನದ ಒಂದು ರೀಡಿಂಗ್ಸನ್ನ ಈ ಎತ್ತರ ಭಾಗದಲ್ಲಿರ್ತಕ್ಕಂಥ ಎತ್ತಿನ ಹೊಳೆ, ಕೇರಿ ಹೊಳೆಗಳ ರೈನ್ಫಾಲ್ಗೆ ಕಂಪೇರ್ ಮಾಡಿ ಅದಕ್ಕಿದಕ್ಕೂ ಈಕ್ವೇಟ್ ಮಾಡಿ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಇದರ ಬಗ್ಗೆ ತಮ್ಮ ಅಭಿಪ್ರಾಯ?
ಯಾವುದೇ ಒಂದು ಪ್ರಾಜೆಕ್ಟ್ ತೊಗೋಬೇಕಾದ್ರೂ ಡಿಸ್ಚಾರ್ಜ್ನ ಮೆಜರ್ಮೆಂಟ್ ಮಾಡಬೇಕು. ಆ ಕ್ಯಾಚ್ಮೆಂಟಿಂದ ಏನು ಬರ್ತಾ ಇದೆ ಅಂತ ಡಿಸ್ಚಾರ್ಜ್ ಒಂದಾದ್ರೂ ಕಂಪ್ಯಾರಿಟಿವ್ ಕ್ಯಾಚ್ಮೆಂಟ್ ಇರಬೇಕು. ಇದು ಸ್ಮಾಲ್ ಕ್ಯಾಚ್ಮೆಂಟ್ದಕ್ಕೂ ಲಾರ್ಜರ್ ಕ್ಯಾಚ್ಮೆಂಟ್ದಕ್ಕೂ the time of concentration will be different. It must be on a rational basis of one measurement of rainfall, measurement of the parameters of the catchment, ಅಂದರೆ ಆ ಕ್ಯಾಚ್ಮೆಂಟ್ ಸ್ಲೋಪು, ಅದಕ್ಕೆ time of concentration, infiltration index ಅಂತ ಹೇಳ್ತೀವಿ.
Time of concentration, geomorph.
ಅವುಗಳನ್ನ ನೋಡಿಕೊಂಡು ಮಾಡಬೇಕೇ ವಿನಃ ಏನು ಇಲ್ದಿರೋ ಸುಮ್ಮನೆ ಸಿಂಪಲ್ಲಾಗಿ ಈ ಇಷ್ಟಕ್ಕಿಷ್ಟಾರು ಅಷ್ಟಕ್ಕೆ ಬಂತು ಅಂತ ತ್ರೈರಾಶಿನಲ್ಲಿ ಲೆಕ್ಕ ಹಾಕಿ ಕ್ಯಾಚ್ಮೆಂಟ್ನಲ್ಲಿ ಇಷ್ಟು ಬರುತ್ತೆ ಅಂತಂದು ಹೇಳೋದು that is not correct. Ground check ಈ ಪ್ರಾಜೆಕ್ಟ್ನಲ್ಲಿ ಯಾವುದಕ್ಕೂ ಮಾಡಿಲ್ಲ.
ಈ ಡಿ ಪಿ ಆರ್ದಲ್ಲಿ ಒಂದು ಕರ್ವ್ ಹಾಕಿದ್ದಾನೆ, ಲೈನ್ ಹಾಕಿದ್ದಾನೆ. ಆ ಲೈನ್ ಎಷ್ಟು ಅದ್ಭುತವಾಗಿ ಹಾಕಿದ್ದಾನೆ ಅಂದರೆ, ಈ ಸ್ಟ್ರೀಮಲ್ಲಿ ಝೀರೋ ನೀರಾದರೆ ಬಂಟ್ವಾಳದಲ್ಲೂ ಝೀರೋ ಆಗ್ಬಿಡ್ಬೇಕು. ಇದು ಯಾರು ಒಪ್ಕೊಳ್ಳೋಂಥ ಸೈಂಟಿಫಿಕ್ ಮೆಥಡ್ಡೇ ಅಲ್ಲ ಅದು.
ನೇತ್ರಾವತಿ ನದಿ ಸಮುದ್ರ ಸೇರುವ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿನ ಬಂಟ್ವಾಳದಲ್ಲಿರುವ ಮಿಶ್ರಿತ ವೇಗದ ನೇತ್ರಾವತಿ ನದಿಯ ಹರಿವು ಹಾಗೂ ಪ್ರಮಾಣಕ್ಕೆ ಎತ್ತಿನಹೊಳೆ ಯೋಜನೆಯಂತಹ ಪ್ರದೇಶದ ಹರಿವು ಮತ್ತು ಪ್ರಮಾಣವನ್ನು ಹೋಲಿಸುವುದು ದೋಷಪೂರಿತ ಲೆಕ್ಕಾಚಾರವಾಗುತ್ತದೆ ಎಂದು ಕೇಂದ್ರ ಜಲಮಂಡಳಿ ತಿಳಿಸಿದೆ.
ಪರಮಶಿವಯ್ಯನವ್ರಿಗೆ ಎತ್ತಿನಹೊಳೆ ಯೋಜನೆಯನ್ನು ವಿರೋಧಿಸ್ತಾ ಇದ್ರಲ್ಲ ಸರ್?
ನನಗೆ ಗೊತ್ತಿಲ್ಲಪ್ಪ, ಅವರೇ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಇದಕ್ಕೆ ಎತ್ತಿನ ಹೊಳೆನೋ ಎಮ್ಮೆ ಹೊಳೆನೋ ನನಗೆ ಅವೆಲ್ಲ ಗೊತ್ತಿಲ್ಲ, ಇದು ನನ್ನದೇ ಕೂಸು, ನನ್ನದೇ ಬೇಬಿ, ನೀರು ಸಿಗುತ್ತೆ ಅಂತ ಅವ್ರು ಹೇಳಿದ್ದು ನನಗೆ ಅವರ ವಿಚಾರದಲ್ಲಿ ವಿಶಿಷ್ಟವಾದ ನಂಬಿಕೆ.
ಕಳೆದ ಫೆಬ್ರವರಿ ತಿಂಗಳಲ್ಲಿ ಪರಿಸರವಾದಿ ಚೌಡಪ್ಪ ಮತ್ತು ನಾವು ಸುಮಾರು ರಾತ್ರಿ ಒಂಬತ್ತು ಗಂಟೆಗೆ ತುಮಕೂರಲ್ಲಿ ಪರಮಶಿವಯ್ಯ ಅವ್ರ ನಿವಾಸದಲ್ಲಿ ನಾವು ಅವ್ರನ್ನ ಭೇಟಿ ಮಾಡಿದ್ವಿ. ಆಗ ಅವ್ರು ಹೇಳಿದರು, ಎತ್ತಿನಹೊಳೆ ಯೋಜನೆ ಶಂಕುಸ್ಥಾಪನೆ ಮಾಡ್ತೀವಿ ಅಂತೇಳಿ ಪತ್ರಿಕೆಗಳಲ್ಲಿ ಬಂದಿದೆ ನೋಡ್ರಿ ಅಂತ ಅಂದ್ಬಿಟ್ಟು ಪತ್ರಿಕೆ ಮುಂದಾಗ್ತಾ, ಇದ್ರು ಅವೈಜ್ಞಾನಿಕ ಅಂಥೇಳಿ ಎಷ್ಟೋ ನಾನು ವಾದ ಮಾಡಿದ್ದೀನಿ, ಆದರೂ ಸರ್ಕಾರ ಅದನ್ನೇ ಮಾಡೋಕ್ಕೆ ಹೊರಟಿದೆಯಲ್ಲ, ಇನ್ನು ನಾನು ಬಯಲುಸೀಮೆಗೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಕಣ್ಣಲ್ಲಿ ನೀರು ಇಟ್ಕೊಂಡು ಗೊಳೋ ಅಂತ ಇದು ಮಾಡಿಬಿಟ್ರು, ದುಃಖ ತಪ್ತರಾದರು.
ಸರ್, ಎತ್ತಿನಹೊಳೆ ಯೋಜನೆ ಇದ್ರ ಬಗ್ಗೆ ನಾವು ಹೈಡ್ರಾಲಜಿ ನಮ್ಮ ಸ್ವಂತ ಇದರಿಂದ ಸ್ಟಡಿ ಮಾಡಿದ್ದೀವಿ. ನಾವು ಗೌರ್ಮೆಂಟಿಂದ ಯಾವುದೇ ರೆಫರೆನ್ಸ್ ಬರದೇ ಇದ್ದರೂ ನಾವು ಸ್ಟಡಿ ಮಾಡಿರ್ತೀವಿ. ನಮ್ಮ ಅಧ್ಯಯನದ ಪ್ರಕಾರ ಒಟ್ಟು ಎತ್ತಿನಹೊಳೆ ಭಾಗದಿಂದ ಇವರು ಎಲ್ಲಿ ನೀರು ಎತ್ತಬೇಕು ಅಂತಿದ್ದಾರೆ ಅವಾಗ ಅವಾಗ ಆ ಜಾಗದಿಂದ ಒಂದು ಇಪ್ಪತ್ತೆರಡು ಟಿ ಎಮ್ ಸಿ ಅಷ್ಟು ನೀರು ಬೋದು ಬರ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಅದರಲ್ಲಿ ಎಷ್ಟು ನೀರನ್ನು ಡೈವರ್ಟ್ ಮಾಡ್ಬೋದು
Sir? M O F norm ಪ್ರಕಾರ ನೀವು ಎಲ್ಲೇ ಯಾವುದೇ ಪ್ರಾಜೆಕ್ಟ್ ಮಾಡಿದ್ರೂ ನೀ ಕೇಂದ್ರ ಅರಣ್ಯ ಇಲಾಖೆ ಮತ್ತು ಎನ್ವೈರನ್ಮೆಂಟಲ್ ಇಲಾಖೆ, Ministry of Environment and Forest, ಅದ್ರ ಪ್ರಕಾರ ಯಾವುದೇ ಯೋಜನೆ ಮಾಡಿದ್ರೆ, ನೀವು ನೀರಿನ ಕುಡಿ ನೀರಿನ ಯೋಜನೆ ಆಗಲಿ ಯಾವುದೇ ಯೋಜನೆ ಮಾಡಿದ್ರೂ ನೀವು ಎಲ್ಲಿ ನೀವು ಡೈವರ್ಟ್ ಮಾಡ್ತಿರೋ ನೀರನ್ನ ಆ ಜಾಗದಿಂದ ಕೆಳಭಾಗಕ್ಕೆ ಅಟ್ಲೀಸ್ಟ್ ಮೂವತ್ತು ಪರ್ಸೆಂಟ್ ನೀರನ್ನ ಬಿಡಲೇಬೇಕಾಗತ್ತೆ.
ಅಂದರೆ ಕೇಂದ್ರ ಅರಣ್ಯ ಇಲಾಖೆ ಹ್ಞೂ
ಅದು ನಾರಮ್ಸ್.
ಅಂದರೆ ಈ ಇಪ್ಪತ್ತೆರಡರಲ್ಲಿ ಮೂವತ್ತು
ಇಪ್ಪತ್ತೆರಡರಲ್ಲಿ ಮೂವತ್ತು ಪರ್ಸೆಂಟ್ ತೆಗೆದ್ರೆ ಹೆಚ್ಚು ಕಡಿಮೆ ಒಂದು ಹದಿನಾ ಹದ್ ಹದಿನೈದುವರೆ ಟಿ ಎಮ್ ಸಿಯಷ್ಟು ನೀರು ಮಾತ್ರ ನೀವು ಡೈವರ್ಟ್ ಮಾಡಲಿಕ್ಕೆ ಅವಕಾಶ ಉಂಟು ಅವಕಾಶ ಉಂಟು ಮತ್ತು ಇದು ನೂರು ದಿನದಲ್ಲಿ ಮಾ ದಿನದಲ್ಲಿ ಮಾತ್ರ ಮಾಡ್ತೀವಿ ಅಂದರೆ ನಾನ್ ಮಾನ್ಸೂನ್ನಲ್ಲಿ ಅಕ್ಟೋಬರಿಂದ ಮುಂದಕ್ಕೆ ಹೆಚ್ಚು ಕಡಿಮೆ ಒಂದೂವರೆ ಟಿ ಎಮ್ ಸಿ ಅಷ್ಟು ನೀರಿದೆ ಅಲ್ಲಿ, ಅಕ್ಟೋಬರಿಂದ ಮುಂದೆ ಹರಿತಕ್ಕಂಥದ್ದು.
ಅವಕಾಶ ಉಂಟು. ಮತ್ತೆ ಇದು ನೂರು ದಿವಸದಲ್ಲಿ ಮಾತ್ರ ಮಾಡ್ತೀವಿ ಅಂತಾರೆ.
ಸೊ ಈ ನೂರು ದಿನದಲ್ಲಿ ನಿಮಗೆ ಡೈವರ್ಟ್ ಮಾಡಬಹುದಾದಂಥ ಅವಕಾಶ ಇರತಕ್ಕಂಥದ್ದು ಬರೀ ಹದಿನಾಲ್ಕು ಟಿ ಎಮ್ ಸಿ ಮಾತ್ರ.
ಅವಕಾಶ ಇರುವಂಥ
ಆದರೆ ಈ ಹದಿನಾಲ್ಕು ಟಿ ಎಮ್ ಸಿನೂ ನೀವು ಎತ್ತಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ.
ಯಾಕೆ ಸರ್
ಯಾಕೆ ಅಂತಂದರೆ ಸರಿಸುಮಾರು ಮೂವತ್ತರಿಂದ ನಲವತ್ತು ದಿನದ ಒಳಗೆ ಒಟ್ಟು ವರ್ಷದಲ್ಲಿ ಬೀಳ್ತಕ್ಕಂಥ ಮಳೆಯ ಮೂರನೇ ಎರಡು ಭಾಗ ಬೀಳುತ್ತೆ.
ಬೀಳುತ್ತೆ?
ಕೆಲವು ದಿನ ಮುನ್ನೂರು ನಾನ್ನೂರು ಎಮ್ ಎಮ್ ಕೂಡ ಬಿದ್ದಿದೆ. ವರ್ಷದಲ್ಲಿ ನಾನ್ನೂರು ನಾಲ್ಕು ಸಾವಿರ ಎಮ್ ಎಮ್ ಮಳೆ ಇರತಕ್ಕಂಥ ಪ್ರದೇಶದಲ್ಲಿ ಒಮ್ಮೊಮ್ಮೆ ಒಂದೇ ದಿನದಲ್ಲಿ ನಾನ್ನೂರು ಎಮ್ ಎಮ್ ಹತ್ತು ಪರ್ಸೆಂಟ್ ಮಳೆ ಬಿದ್ದಿದೆ.
ಅಂದರೆ ನಮ್ಮ ಪಾವಗಡದಲ್ಲಿ ವರ್ಷ ಇಡೀ ನಾನ್ನೂರು ಮಿಲಿಮೀಟರ್ ಬೀಳಲ್ಲ ಸರ್,
ಹೌದು, ಅಷ್ಟು ಮಳೆ ಇದೆ. ಅಷ್ಟು ಮಳೆ ಇದ್ದರೂ ನೀವು ಯಾವುದೇ ಸ್ಟೋರೇಜ್ ಇಲ್ಲದೇ ಎತ್ತಲಿಕ್ಕೆ ಹೊರಟಾಗ ನಿಮಗೆ ಹದಿನಾಲ್ಕು ಟಿ ಎಮ್ ಸಿ ನೀರು ಎತ್ತಬಹುದಾದ್ರೂ ಎತ್ತಬಹುದಾದಂಥ ನೀರು ಹದಿನಾಲ್ಕು ಟಿ ಎಮ್ ಸಿ ಆದ್ರೂ ಏಳು ಎಂಟು, ನನ್ನ ಪ್ರಕಾರ ಏಳು ಎಂಟು ಟಿ ಎಮ್ ಸಿಗಿಂತ ಜಾಸ್ತಿ ನೀರು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ ಸಾಧ್ಯವೇ ಇಲ್ಲ.
ಸಾಧ್ಯವೇ ಇಲ್ಲ. ಕೇಂದ್ರ ಜಲಮಂಡಳಿ, the rai intensity of rainfall is very high. The total ninety percent of the yield achieved in this terrain happens only in few hundred hours over a period of maximum of thirty five to forty days ಅಂತ ಹೇಳ್ತಾರೆ. ಎರಡು ಸಾವಿರದ ಐದರಲ್ಲಿ ನೀವು ಹೇಳ್ದಂಗೆ ನಲವತ್ತ ಒಂಬತ್ತನೇ ದಿನ ಪ್ರಾರಂಭ ಆಗಿರೋ ಮಳೆ, ಅಂದರೆ ಜೂನ್ ಒಂದರಿಂದ ಸ್ಟಾರ್ಟ್ ಮಾಡ್ತಾರೆ, ನೂರಿಪ್ಪತ್ತು ದಿವಸ ಲೆಕ್ಕ ಹಾಕಿದರೆ ನಲವತ್ತೊಂಬತ್ತನೇ ದಿವಸದಿಂದ ಹಿಡಿದು ಅರವತ್ನಾಲ್ಕನೇ ದಿವಸದವರೆಗೆ ಪ್ರತಿದಿನ ಆಗಿರೋ ಮಳೆ ಎಷ್ಟು ಗೊತ್ತಾ ಸರ್? ಇನ್ನೂರ ಐವತ್ತು ಮಿಲಿಮೀಟ್ರ್.
ಆ ಮೂವತ್ತೈದು ದಿವಸದಲ್ಲಿ ಬರ್ತಕ್ಕಂಥ ನೀರನ್ನ ನಾವಿಲ್ಲಿ ಹಿಡಿದುಕೊಳ್ಕಂಥ ಒಂದು ಅಣೆಕಟ್ಟಿದೆಯಾ, ಸಂಗ್ರಹ ಶಕ್ತಿ ಇದೆಯಾ?
ಎಸ್,
ಹ್ಞೂ
ಆ ಸಂಗ್ರಹ ಶಕ್ತಿ ನಮ್ಮಲ್ಲಿ ಯಾವಾಗ ಇಲ್ವೋ, ಮಳೆ ಎಷ್ಟೇ ಬರ್ಬೋದು, ನನ್ನ ಹತ್ರ ಇರೋದು ಒಂದೇ ಬಟ್ಲು, ನಾನು ಅಷ್ಟೊಂದು ಮಳೆ ಬರ್ತಾಯಿದೆ ಅಂತಂದೇಳಿ ನನಗೆ ಇಷ್ಟೊಂದು ನೀರು ಬರುತ್ತೆ ಅಂತಂದು ಹೇಳೋದ್ರೊಳಗೆ ಅರ್ಥ ಆಗಲ್ಲ.
ಬರ್ಬೋದು, ಯಾವಾಗಾರು ಬರ್ ಹಾಂ ಆ ಬಟ್ಲಲ್ಲಿ ಎಷ್ಟು ಇಟ್ಸ್?
ಬಟ್ಲಲ್ಲಿ ಎಷ್ಟು ತುಂಬತ್ತೋ ಅಷ್ಟೇ, ಅದನ್ನೇ ಮಾತ್ರ ನಾನು ಪಂಪ್ ಮಾಡೋಕ್ಕೆ ಸಾಧ್ಯ.
ಹಾಂ, ಇದು ಸರ್ ಈಗ ಫೀಸಿಬಿಲಿಟಿ ರಿಪೋರ್ಟಲ್ಲಿ ಇವರೇನು ಹೇಳಿದ್ರು, ಎಲ್ಲ ಚೆಕ್ ಡ್ಯಾಮ್ಗಳಿಗೂ storage capacity five million cubic feet ಅಂತ ಹಾಕಿದ್ರು. ಅದಾದಮೇಲೆ ಈ ಡಿ ಪಿ ಆರ್ ಅಲ್ಲಿ ಬರೀತಾರೆ ಝೀರೋ ಸ್ಟೋರೇಜ್,
ಸೊನ್ನೆ.
ಝೀರೋ
ಬಟ್ಲೂ ಇಲ್ಲ. ಈಗ ಎಂಟು ವೇರ್ಗಳಲ್ಲಿ ಈ ಜಲಾಯನ ಪ್ರದೇಶ ವಿಸ್ತೀರ್ಣ ಬೇರೆ ಬೇರೆ ಇದೆ, ಮಳೆ ಪ್ರಮಾಣ ಬೇರೆ ಇದೆ,
ಐ ಐದು ಐದರಿಂದ ನಲವತ್ತೆಂಟು ಸ್ಕ್ವೇರ್ ಕಿಲೋಮೀಟರ್ ತನಕ ವೇರಿಯೇಷನ್ ಇದೆ.
ವೇರಿಯೇಷನ್ ಇದೆ, ಮಳೆ ಪ್ರಮಾಣ ವೇರಿಯೇಷನ್ ಇದೆ, ರನ್ ಆಫ್ ವೇರಿಯೇಷನ್ ಇದೆ, ವೇರಿಯೇಷನ್ ಇದೆ, ಎಷ್ಟು ಫಾಸ್ಟಾಗಿ ನೀರು ಬರೋದ್ರಲ್ಲಿ ವೇರಿಯೇಷನ್ ಇದೆ.
ಟೋಪೋಗ್ರಫಿ ವೇರಿಯೇಷನ್ ಇದೆ. ಹೌದು,
ಹಂಗನ್ಬಿಟ್ಟು ಐದು ಜನಕ್ಕೂ ಆ ಎಂಟು ಜನಕ್ಕೂ ನಮ್ಮ ಚ ಅಲ್ಲಲ್ಲ ನನ್ನ
ಎಲ್ರಿಗೂ ಒಂದೇ ಚಡ್ಡಿ.
ಅಷ್ಟೇ ಸ
ಚಡ್ಡಿ ಹೇಳ್ತೀಯ, ನಿಮ್ಮ ಚಡ್ಡಿ ಹೇಳ್ತೀಯ, ಅವ್ರದ್ದು ಚಡ್ಡಿ ಹೇಳ್ತೀಯ, ಎಲ್ಲನೂ ಒಂದೇ ಆಗೋಕ್ಕಾಗತ್ತಾ?
ಅಷ್ಟೇ ಸ್ಟೋರೇಜೇ ಇಟ್ಟಿದ್ದೀವಿ ಎಲ್ಲದು ಅನ್ನೋದು ಕಷ್ಟ.
ಕಷ್ಟ.
ಅದರಿಂದ ಏನಾಗ್ತದೆ, ಅದು ಝೀರೋ ಸೈಜ್ ಮಾಡಿ
ಅದಕ್ಕೆ ಅವ್ರು ಬೇಡ, ಝೀರೋ ಸೈಜ್ ಮಾಡಿಬಿಟ್ಟಿದ್ದಾರೆ ಈಗ, ಯಾರು ಬೇಕಾದ್ರೂ ಹಾಕೊಬೋದು ಅಂತ,
ಝೀರೋ ಸೈಜ್ ಮಾಡಿಬಿಟ್ಟು ಕರೆಕ್ಟ್, ಎಲ್ರಿಗೂ ಆಗತ್ತೆ.
ಎಲ್ರಿಗೂ ಆಗುತ್ತೆ ಇದು ಅಂತ.
అతి బుద్ధుల మన ఇంజనీర్లు బుద్ధే కరువై సర్కారోళ్ళు.
ಬುದ್ಧಿ ಕರುವೈ ಸರ್ಕಾರೋళ్ళు
బడువా కురుసకు పెద్ద చిన్నకు తేడా తెలియక నిక్కరు కుట్టి
తేడా తెలియక నిక్కరు కొట్టి
అన్ని ఏరులకు ఒకే సైజులో చెక్కు డ్యాములను కడుతున్నారు.
చెక్కు డ్యాములను కడుతున్నారు.
అరెరెరే అందరి తలలకు ఒకే టోపీని అంటిస్తున్నారు. దొరలు.